ಇದೆ, ಅದು ಸಾಕಷ್ಟಿದೆ, ದೇಶ ತುಂಬ ಇದೆ. ಅಲ್ಲ, ಇಲ್ಲಿ ಮಾಡಿದ್ರೆ ಅವರು ಏನಾದ್ರು ನಮಗೇನು ಒಂದು ಪ್ರಜ್ಞಾವಂತರಾಗಿ ಪ್ರಿಪೇರ್ ಆಗಿ ಹೋಗಲಿ, ಬಟ್ ಅದನ್ನು ತಯಾರು ಮಾಡೋದಂತೂ ಅಲ್ಲ ಇದು. ಓಕೆ, because ಇಲ್ಲಿ ಬರೀ ನಾಟಕ ಅಲ್ವಲ್ಲ, there is a purpose behind that movement. ಒಂದು ಶಾಲಾ ಶಿಕ್ಷಣ ಇರ್ಬೋದು, ಉತ್ತರ ಕರ್ನಾಟಕದ ರಂಗ ವಿಕಾಸದ ಕಾರ್ಯಕ್ರಮ ಇರ್ಬೋದು, ಹೊಸ ಹೊಸ ನಾಟಕಗಳು ಬರೋದಕ್ಕೆ ನಾನು ಸುಮ್ಮನೆ ಏನೋ ಚಾನ್ಸ್ ಕೊಡ್ತಿಲ್ಲ. ಇವಾಗ 6 ಜನ ನಾವು ನೇಹದ ನೇಯ್ಗೆ ಮಾಡಿದ್ವಿ ಅಂದರೆ we gave them a chance. Fellowship ಒಂದು ತಂಡಕ್ಕೆ ಇಷ್ಟು ಲಕ್ಷ ರೂಪಾಯಿ, 4 ಲಕ್ಷ ರೂಪಾಯಿ ಕೊಡ್ತೀವಿ ಅಂದ್ಕೊಳ್ಳಿ ಒಂದು ತಂಡಕ್ಕೆ, ಮಂಗಳೂರಿನ ತಂಡಕ್ಕೆ, ಚಿಕ್ಕಮಗಳೂರಿನ ತಂಡಕ್ಕೆ, ಬೇರೆ ಊರಿನ ತಂಡಕ್ಕೆ. ಅಲ್ಲಿ ಡೈರೆಕ್ಟರ್ನ ಇಟ್ಟರೆ ಒಂದು ಹೊಸ ನಾಟಕ ಬರೀಬೇಕು. ಸೊ ಈಗ ಈ ಒಂದು ವರ್ಷದಲ್ಲಿ nirdigantದಿಂದ 9 ಹೊಸ ನಾಟಕ ಬಂದಿದೆ ಅನ್ನೋದು ಒಳ್ಳೇದು. ನಾವು ಹಳೆ ನಾಟಕನೇ ಮಾಡ್ತೀವಿ, ಇನ್ನೊಂದೇ ಮಾಡ್ತೀವಿ ಅಂದಂತೆ ಹೊಸ ನಾಟಕ ಹುಟ್ಟಕ್ಕೆ ಕಾರಣ ಆಯಿತು, ಆ ಪ್ರಾಸೆಸ್ಗೆ ಕಾರಣ ಆಯಿತು. ಇವಾಗ ಶಾಲಾ ರಂಗ ಮಾಡ್ತಿದೀವಿ ಅಂದರೆ ಅದಕ್ಕಾಗಿ ಮಕ್ಕಳಿಗೆ ಬೇಕಾದ ಹೊಸ ಮ್ಯೂಸಿಕ್ಕು, ಹೊಸ ಹಾಡು, ಹೊಸ ಕತೆಗಳು, ಸೊ ಇದಾಗ್ತಾ ಇದೆ. ಇದು ಸುಮ್ಮನೆ ಜಸ್ಟ್ ಆ್ಯಕ್ಟಿಂಗು ಡೈರೆಕ್ಷನ್ನು ಕೋರ್ಸ್ ಅಲ್ಲ ಇದು. ಇದು ಬೇರೆ ಏನೋ ಬಿಲ್ಡಿಂಗ್ ಇದು. ಒಂದು ಗ್ರಹಿಕೆಯನ್ನು, ಅಭಿವ್ಯಕ್ತಿಯನ್ನು, ಎಕ್ಸ್ಪೆರಿಮೆಂಟ್ಗಳನ್ನು ಒಂದು ಕುಲುಮೆಯೊಳಗೆ ಹೋಗ್ಬೇಕಿಲ್ಲಿ. ಆ ಥರದ ಒಂದು ಸ್ಪೇಸ್ ಭಾರತದಲ್ಲಿ ಇಲ್ಲ. ಆ ಥರದ ಸ್ಪೇಸ್ ಬಹಳ ಬೇಕಾಯಿತು ನಮಗೆ, ಅದು ಆಗ್ತಾ ಇದೆ. ಆದರೆ ಅದರ ಹುಡುಕಾಟದಲ್ಲಿದ್ದೀವಿ. ಈ ರಂಗ ಶಾಲಾ ರಂಗದ 1 ಇಯರ್ನ ಎಕ್ಸ್ಪೆರಿಮೆಂಟ್ ಏನಿದೆಯೋ, ಹೆಂಗೆ ಒಂದು ಪಠ್ಯಕ್ರಮ ಮಾಡಬೇಕು ಅಂದರೆ they should be specialist ಕೂತ್ಕೊಂಡು ಒಂದು ಪಠ್ಯಕ್ರಮ ರೆಡಿ ಮಾಡಬೇಕಲ್ವಾ. ಸೊ ದಿಢೀರಂತ ನಾನು ಕುಂತ್ಕೊಂಡು nirdigantha ಒಂದು ಪಠ್ಯಕ್ರಮ ಅಂತ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು 4 ಗಂಟೆಗಳ ಪಠ್ಯಕ್ರಮ ಮಾಡಿ, ಅದು ಒಂದು 200 ಶಾಲೆಗಳು. 200 ಶಾಲೆಗಳು ಅಂದರೆ ಕರ್ನಾಟಕದಲ್ಲಿ ನಿಮಗೆ ಒಂದು ವರ್ಷದಲ್ಲಿ ಒಂದು ಶಾಲೆಗೆ ವಸತಿ ಶಾಲೆಗಳಿಗೆ ಹೋಗ್ತಿರೋದ್ರಿಂದ 250 to 300 childrens ಇದ್ದಾರೆ. ಇಂಟು ಅಂದರೆ ಇಷ್ಟು ಲಕ್ಷ ಜನ ಮಕ್ಕಳ ಪ್ರತಿಕ್ರಿಯೆಯನ್ನು ತಗೊಳ್ತಾ ಇದ್ದೀವಿ. 6 ತಿಂಗಳು ಒಂದೇ ಶಾಲೆಯಲ್ಲಿರುವ 6 ನಿರ್ದೇಶಕರು ಆ ಇಡೀ 6 ತಿಂಗಳ ಪ್ರೊಸೆಸ್ಸಲ್ಲಿ ಮಕ್ಕಳು ಹೆಂಗೆ ನಾಟಕ ಮಾಡ್ತಾರೆ, ಇವ್ರ ಜೊತೆ ಏನು ಸಿಕ್ತು ಅಲ್ಲಿ ಅದನ್ನು ತಗೊಳ್ತಾ ಇದ್ದೀವಿ. ಪ್ಲಸ್ಸು ಭಾರತ ದೇಶದಲ್ಲಿ ಕೆಲಸ ಮಾಡಿರುವಂಥ 3 ದಶಕ ಅವರ ಮಾಡೆಲ್ಸ್ಗಳನ್ನು ತಗೊಂಡು ಆಮೇಲೆ we are coming out with ಪಠ್ಯಕ್ರಮ. ಒಂದು ಪಠ್ಯಕ್ರಮನ ಕೊಡಬೇಕಾದ್ರೆ ತುಂಬ ಜವಾಬ್ದಾರಿ ಇರಬೇಕಲ್ವಾ, ಅದಕ್ಕೆ ಈ ಥರದ research project is very important. ಅದಕ್ಕೆ ಇನ್ವೆಸ್ಟ್ ಮಾಡೋರಿಲ್ಲ. Nirdigantha decided to invest into it.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.